ಕುಮಾರಸ್ವಾಮಿ ಒಬ್ಬ ಚಪಲ ಚೆನ್ನಿಗರಾಯ. ಬೆಳಿಗ್ಗೆ ಎದ್ರೆ ವಾರಕ್ಕೊಂದ್ಸರಿ ಬರೋದು, ಪೇಪರ್ ಸ್ಟೇಟ್ಮೆಂಟ್ ಕೊಡೋದು, ಹೋಯ್ತಾ ಇರೋದು. ಹತ್ತು ಪೈಸದ ಕೆಲಸ ಮಾಡ್ಲಿಲ್ಲ. ಕರ್ನಾಟಕಕ್ಕೆ ಒಂದ್ ನ್ಯಾಯ ಒದಗಿಸುವಂತದ್ದಿಲ್ಲ. ಓ ಪ್ರಾದೇಶಿಕ ಪಕ್ಷ ಇರ್ಬೇಕು ಅಂತಿದ್ರೆ ಈಗ ಮೋದಿ ಜೊತೆ ಸೇರ್ಕೊಬಿಟ್ಮೇಲೆ ಏನೇನೋ ಮಾತಾಡ್ತಾರೆ. ನಾನೇನೋ ಹುಷಾರಿಲ್ಲ, ಏನು ಮಾತಾಡಬಾರ್ದು ಅಂತಿದ್ದೆ. ಆರೋಗ್ಯ ಸರಿ ಇಲ್ಲ ಪಾಪ, ಯಾಕಪ್ಪ ಮಾತಾಡ್ಬೇಕು ಅವ್ರ ಬಗ್ಗೆ. ಇನ್ನೊಂದು ಏನ್ ಆರೋಗ್ಯ ಸರಿ ಹೋದಿಟ್ಕು ಈಗೇನ್ ಏನು ಬಾಯಿಗೆ ಬಂದಂಗ ಮಾತಾಡ. ಏನಾರ ಇತ್ತು ಅಂತ ಅಂದ್ರೆ ಹೋಗಿ ಹೇಳಿ. ಕರ್ನಾಟಕದ ಕನ್ನಡಿಗರಿಗೆ ಸುಮಾರು ನಾಲ್ಕು ನಾಲ್ಕೂವರೆ ಲಕ್ಷ ಕೋಟಿ ಅನುದಾನವನ್ನ, ಹಣವನ್ನ ತೆರಿಗೆ ರೂಪದಲ್ಲಿ ನಾವು ಕೇಂದ್ರಕ್ಕೆ ಕಟ್ತಾ ಇದೀವಿ. ನಾವು ಮೂವತ್ತೈದು ಸಾವಿರ ಕೊಟ್ಟು ನಲವತ್ತೈವತ್ತು ಸಾವಿರ ಕೋಟಿ ಕೊಡ್ತಾರೆ. ಕೊಟ್ಬಿಟ್ಟು ಏನ್ ಎಲ್ಲ ನಮ್ದೇ, ಎಲ್ಲ ನಮ್ದೇ, ಎಲ್ಲ ನಮ್ದೇ ಅಂತ ಅಂದ್ರೆ ನಮ್ ಕನ್ನಡಿಗರ ಜೀವನವನ್ನ ಎಷ್ಟು ಹಾಳು ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಕರ್ನಾಟಕದ ಕನ್ನಡಿಗರ ಹಿತವನ್ನ ಕಾಪಾಡುವಂತ ಜವಾಬ್ದಾರಿ ಎಲ್ಲ ಜನಪ್ರತಿನಿಧಿಗಳ ಮೇಲೆ ಇದೆ. ಅದರಲ್ಲೂ ಕೂಡ ಅಧಿಕಾರದಲ್ಲಿ ನೀವು ಕೇಂದ್ರದಲ್ಲಿದ್ದೀರಿ, ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ನಿಮ್ಗೂ ಗೌರವ ಇರಬೇಕು, ಅವ್ರಿಗೂ ಗೌರವ ಇರಬೇಕು. ಇಬ್ರು ಕೂಡ ಗೌರವಯುತವಾಗಿ ನಡ್ಕೊಂಡು ರಾಜ್ಯದ ಅಭಿವೃದ್ಧಿ, ರಾಜ್ಯದ ಜನರ ಅಭಿವೃದ್ಧಿಯನ್ನ ಮಾಡ್ತಕ್ಕಂತ ಚಿಂತನೆಗಳನ್ನ ಮಾಡಿ ಸಹಕಾರವನ್ನ ಕೊಡ್ತಾ ಹೋಗ್ಬೇಕೆ ಹೊರತು ಟೀಕೆ ಟಿಪ್ಪಣಿಗಳಿಗೆ ಮೀಸಲು ಮಾಡ್ಕೊಂಡು ಹೋಗ್ತಕ್ಕಂಥದ್ದಲ್ಲ.